ನೀನು ಅಪ್ಪನ ಹಾಗೆ. ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹೋ ಹಿರಿಯರ ಬರಲಿ ಕಿರಿಯರ ಬರಲಿ, ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈ ಹಿಡಿಯದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ. ಅಣ್ಣನ ಕಾಯೋ ನಿನಗದು ಹೀಗೆ. ನಿನ್ನನ್ನು ಪಡೆದ ನಾವು ಪುನೀತ ಬಾಳು ನಗು ನಗುತ್ತ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಚಪ್ಪಾಳೆ ಎಲ್ರು.
ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನನ್ನ ದೀಪವೇ ಇದು. ಓ, ಆಡಿಸುವಾಗ ಕರುಣೆಯ ಮೇಲೆ ನಮ್ಮ ಪಾತ್ರವು, ಸಮಯದ ಸೂತ್ರವನು. ಒಂದು ಮುತ್ತಿನ ಕಥೆಯ ಹೇಳಿದು ಈ ಗೊಂಬೆ, ಆ ಕಥೆಯಲ್ಲಿದ್ದ ರಾಜನಂತೆ ನೀನು ಬಂದಂತೆ. ಯೋಗವು ಒಂದೇ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೊಬ್ಬ ಈ ರಾಜನೊಬ್ಬ.
ಓಕೆ, ಇಷ್ಟು. ಓಕೆ, ಇವಾಗ ಇಲ್ಲಿ ಇಷ್ಟು ದಿನ ನೀವು ನೋಡಿಲ್ಲ, ನೀವು ನೋಡಿದಂತ ಒಂದು ದೃಶ್ಯ ಇಲ್ಲಿ ಸ್ವಲ್ಪ ಸೃಷ್ಟಿ ಮಾಡ್ತೀವಿ. ಮತ್ತೆ ನೀವೆಲ್ಲರೂ ಅವ್ರಿಗೋಸ್ಕರ ನೀವೇ ಆಡ್ಬೇಕು, ನಾವು ಯಾರು ಆಡಲ್ಲ, ಆಡ್ತೀರಾ? ಓಕೆ, ಈ ಸ್ಟೇಜ್ ಮೇಲೆ ಎಲ್ಲರೂ ಇದ್ದೀವಿ, ದೊಡ್ಡ ಸಾಹೇಬ್ರಿದ್ದಾರೆ, ಚಿಕ್ಕ ಸಾಹೇಬ್ರಿದ್ದಾರೆ. ಸೊ ಈ ಪ್ರೀತಿ ಮತ್ತೆ ಯಾವತ್ತೂ ನಾವು ನೋಡಲ್ಲ. ಅಂದ್ರೆ ಒಂದೇ ವೇದಿಕೆಯಲ್ಲಿ ಈ ತರ ಅವ್ರು ಅಧ್ಯಕ್ಷರಾಗಿದ್ದಾರೆ, ಅದು ಒಂದು ತಂದೆಯಾಗಿ ಅವ್ರು ಎಷ್ಟೇ ದೊಡ್ಡವರಿದ್ರು ಅವ್ರಿಗೊಂದು ಖುಷಿ ಇರುತ್ತೆ. ನಮ್ಮೆಲ್ಲರದ್ದು ಒಂದು ಆಸೆ, ಅಭಿಮಾನಿಗಳದೊಂದು ಆಸೆ, ದರ್ಶನ್ ಅಣ್ಣ ದೊಡ್ಡ ಸಾಹೇಬ್ರಿಗೆ ಒಂದು ಮುತ್ತು ಕೊಡ್ಬೇಕಂತ ಸ್ಟೇಜ್ ಮೇಲೆ. ಮಗನ ಪ್ರೀತಿ, ಮಗನ ಪ್ರೀತಿ. ಆ ಕಡೆ ಒಂದಣ್ಣ ಚೆನ್ನಾಗ್ ಕೊಡಿ, ಓಕೆ, ಜೋರಾಗಿ ಚಪ್ಪಾಳೆ ಬರ್ಲಿ.
ಬರ್ಲಿ ಜೋರಾದ ರುದ್ರಪ್ಪ ಸರ್ ಮತ್ತೆ ದರ್ಶನ್ ಸರ್ಗೆ.
ಓಕೆ, ಇಷ್ಟೋ ತನಕ ನಾವು ಹಾಡಿದ್ವಿ. ನಾನು ಬರೀ ಲೈನ್ ಸ್ಟಾರ್ಟ್ ಮಾಡ್ತೀನಿ, ನೀವು ಹಾಡ್ಬೇಕು, ಓಕೆನಾ? ಅವ್ರಿಗೋಸ್ಕರ ಹಾಡ್ಬೇಕು. ಆ ಬೇಡ ಬೇಡ ಸಾಹೇಬ್ರು. ಓಕೆ, ಅವ್ರಿಗೋಸ್ಕರ ನೀವು ಹಾಡಿ. ಓಕೆ, ಅವ್ರಿಗೋಸ್ಕರ ಸಾಹೇಬ್ರು, ನಿಮ್ಗೋಸ್ಕರ.
ನೀವೆಲ್ಲ ಕುಣಿದ್ರೆ ಸಾಕು.
ಬೊಂಬೆ ಜೋರಾಗಿ, ಬೊಂಬೆ ಮತ್ತೆ ನೀನೇ
ರಾಜಕುಮಾರ,
ಹೊಸ ಬೆಳಕೊಂದು
ಹೊಸಿಲಿಗೆ ಬಂದು
ಬೆಳಗಿದೆ ಮನೆಯ
ಮನಗಳ ಎಂದು
ಆರಾಧಿಸೋ ಆರಾಧಿಸೋ
ರಾಜನ
ಬೊಂಬೆ
ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಎಲ್ಲ ಕೈ ಮೇಲೆ, come on ಎಲ್ಲ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ನೀನೇ ರಾಜಕುಮಾರ.